ನಮಸ್ಕಾರ ಸ್ನೇಹಿತರೆ, ರುಕ್ಮಿಣಿ ಬ್ಲಾಗ್ಗೆ ಸ್ವಾಗತ. ನೋಡಿರಿ, ಇಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ಎರಡು ಎರಡು ಕರ್ಬೂಜ ಹಣ್ಣಿದ್ದು ರೀ. ಇದರಿಂದ ಒಂದು ಸ್ವೀಟ್ ಮಾಡೋದನ್ನು ತೋರಿಸ್ತೀನಿ. ಈ ಎರಡೂ ಹಣ್ಣನ್ನು ಹೋಳ್ಕೊಂಡು ಒಳಗಿರುವಂಥ ಎಲ್ಲ ಪಲ್ಪನ್ನು ತಕ್ಕೊಂಡು ಬೀಜನೂ ತಕ್ಕೊಂಡು ಈ ಥರ ಬೀಜದೊಳಗಿಂದು ರಸನ ನಾನು ಹಿಂಗೆ ತಕ್ಕೊಂಡ್ಬಿಟ್ಟೀನಿ ರೀ. ಈ ಥರ ರಸ ಬಂದಿದೆ. ಇದು ಮಧ್ಯಕ್ಕಿರ್ತದಲ್ರಿ ಬೀಜ ಹಣ್ಣಿನೊಳಗೆ, ಆ ಬೀಜದೊಳಗಿಂದ ರಸ ತಕ್ಕೊಂಡ್ರೆ ಈ ಥರ ರಸ ಬರ್ತದೆ. ಅದು ಎಸಿಬಾರ್ದು, ಅದನ್ನು ಚೆಲ್ಲಬಾರ್ದು. ಈ ಬೀಜನೂ ಉಪಯೋಗ ಮಾಡ್ಕೋತೀನಿ. ಮತ್ತು ಒಳಗಿನ ಪಲ್ಪನ್ನು ಏನು ಮಾಡೀನಿ ಅಂತಂದ್ರೆ ತಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿಕೊಂಡು ಈ ಒಂದು ಏನಿದು ಜರಡಿ ಜರಡಿ ಒಳಗೆ ಸೋಸ್ಕೊಂಡ್ಬಿಟ್ಟೀನಿ ರೀ ನಾನು. ಸೋಸಿ ಉಳಿದದ್ದು ಇಷ್ಟು ಇಷ್ಟು ಹಿಂಗೆ ಹಿಪ್ಪೆ ಥರ ಬಂದದಿದು. ಇದನ್ನು ಚೆಲ್ಲಿ ಬಿಡ್ತೀನಿ. ಇದನ್ನು ಇದನ್ನು ಎರಡು ಹಣ್ಣಿಂದ ಇದು ಇಷ್ಟು ರಸ ಬಂದದ. ಇದರಿಂದ ಒಂದು ಸ್ವೀಟ್ ಮಾಡೋದನ್ನು ಹಲ್ವಾ ಹಲ್ವಾರ ಅಂದ್ಕೊಳ್ಬೋದು ಅಥವಾ ಏನು ಮತ್ತೇನಾಗ್ತೈತೋ ನೋಡ್ತೀನಿ. ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಈ ಥರ ಇಷ್ಟು ಹಣ್ಣಿನ ರಸ ಬಂದದ್ರಿ. ನಾನೇನು ನೀರು ಕೂಡಿಸ್ಕೊಂಡಿಲ್ಲ ಇದ್ರೊಳಗೆ. ಹಣ್ಣಿನೊಳಗಿರುವಂಥ ನೀರಿನ ಅಂಶ ಮತ್ತು ಪಲ್ಪ ಎಲ್ಲನೂ ಈ ರೀತಿಯಾಗಿ ಸೋಸ್ಕೊಂಡು ತೊಗೊಂಡಿದ್ದೀನಿ. ಮತ್ತು ಇದನ್ನೂ ಉಪಯೋಗ ಮಾಡ್ಕೋತೀನಿ ಇದನ್ನು. ಮತ್ತು ಇವು ಬೀಜನೂ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಇದ್ರದ್ದು ಹಾಲು ತಕ್ಕೋತೀನಿ. ಹಾಲು ಬರ್ತೈತಿ ಇದು, ಎರಡು ಹಣ್ಣಿನ ಬೀಜ ಇದು. ಇದನ್ನು ರುಬ್ಕೋತೀನಿ ಸದ್ಯಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಪೂರ್ತಿ ವಿಡಿಯೋ ನೋಡಿರಿ, ಹಲ್ವಾ ಮಾಡೋದನ್ನು ನೋಡ್ಕೊಳ್ರಿ. ನೋಡಿ ಫ್ರೆಂಡ್ಸ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡ್ಬಿಟ್ಟು ಇದನ್ನು ಒಂದು ಸ್ವಲ್ಪ ನೀರು ಹಾಕಿ ಆ ಬೀಜದೊಳಗಿಂದು ಏನು ಒಳಗಿರ್ತದಲ್ಲ ರೀ, ಸಿಪ್ಪೆಯಿಂದ ಒಳಗಿರ್ತದಲ್ಲ, ಅದೆಲ್ಲ ಹಾಲು ಥರ ಆಗಿ ಬಂದದ. ಇದನ್ನು ಒಂದು ಪಾತ್ರೆಗೆ ಬಿಳಿ ಬಟ್ಟೆ ಹಾಕಿ ಇದನ್ನು ಹಿಂಗೆ ಸೋಸ್ಕೊಂಡು ಇದ್ರ ಹಾಲು ತಕ್ಕೋತೀನಿ. ನೋಡಿ, ಇಲ್ಲೇ ಒಂದು ಬಿಳಿ ಬಟ್ಟೆ ಒಳಗೆ ಹಾಕ್ಕೊಂಡ ನಾಯಿನ ಇದ್ರೊಳಗಿಂದೆಲ್ಲ ಹಾಲನ್ನು ಹಿಂಗೆ ಸೋಸ್ಕೊಂಡ್ಬಿಡ್ತೀನಿ. ಕಾಣಿಸ್ತಿದೆ ಅಂದ್ಕೊತೀನಿ.
ನೋಡಿ ಫ್ರೆಂಡ್ಸ್, ಇದು ನಾನು ಸೋಸ್ಕೊಂಡ್ಬಿಟ್ಟೆ. ಈ ಥರ ಬೀಜ ಇರ್ತದಲ್ರಿ, ಬೀಜದ ಒಳಗಿಂದಿದು ಇದು ಉಪಯೋಗ ಆಗ್ತದೆ. ಇದು ಈಗ ಬಜಾರ್ ಒಳಗೆ ಸಿಗ್ತಾವೆ ನೋಡ್ರಿ ಡ್ರೈ ಫ್ರೂಟ್ಸ್ ಅಂಗಡಿ ಒಳಗೆ, ಕುಂಬಳಕಾಯಿ ಬೀಜ, ಕರ್ಬೂಜ ಬೀಜ ಈ ಥರನೇ ಇರ್ತಾವ್ರಿ ಅವು. ನಾನು ಹಸಿ ಬೀಜನ ರುಬ್ಕೊಂಡು ಈ ಥರ ಹಾಲನ್ನು ತಕ್ಕೊಂಡಿದ್ದೀನಿ. ಇದು ಚರಟ, ಇದು ಚರಟನ ಚೆಲ್ಲಿ ಬಿಡ್ತೀನಿ. ಬೀಜದ ಮೇಗಿಂದು ಚರಟ ಇದು, ಇದನ್ನು ಚೆಲ್ಲಿ ಬಿಡ್ತೀನಿ. ಇದನ್ನು ಉಪಯೋಗ ಮಾಡ್ಕೋತೀನಿ ಈ ಹಾಲು ತಕ್ಕೊಂಡದ್ದನ್ನು. ನೋಡಿರಿ ಸ್ನೇಹಿತರೆ, ಇಲ್ಲೇ ನಾನು ಕರ್ಬೂಜ ಹಣ್ಣಿಂದು ಪಲ್ಪ್ ತಕ್ಕೊಂಡು ಮಿಕ್ಸಿ ಒಳಗೆ ರುಬ್ಬಿ ಸೋಸ್ಕೊಂಡಿದ್ನೆಲ್ಲ, ಇಷ್ಟಕೊಂಡ ಆಯ್ತಿದೀಗ ಅಳತೆಗೆ ಅದು ಈ ಬೌಲಿಲೆ ಎರಡು ಬೌಲ್ ಆಗಿದೆ. ಮತ್ತು ಇದು ಏನಂತಂದ್ರೆ ಮೊದಲು ಹಣ್ಣಿನ ಮಧ್ಯ ಏನಿರ್ತದಲ್ಲ ಬೀಜ, ಅದು ಒಂದು ರಸ ಬರ್ತದೆ, ಅದನ್ನು ಚಾಣಿಗೆ ಒಳಗೆ ಸೋಸ್ಕೊಂಡು ಈ ಥರ ರಸ ತಕ್ಕೊಂಡಿದ್ದೀನಿ. ಇದನ್ನು ಉಪಯೋಗ ಮಾಡ್ಕೋತೀನಿ. ಮತ್ತು ಬೀಜ ಇದ್ದು ಅಲ್ರಿ, ಬೀಜ ತೋರಿಸಿದ್ನೆಲ್ಲ, ಬೀಜನ ರುಬ್ಬಿಬಿಟ್ಟು ಸೋಸ್ಕೊಂಡ್ಬಿಟ್ಟೆ. ಇಷ್ಟು ಹಾಲು ಬಂದಿದೆ ಅದ್ರದ್ದು. ಇದು ಹಾಲು, ಬೀಜದ ಹಾಲು, ಮತ್ತು ಒರಿಜಿನಲ್ ಹಾಲು ಅನ್ಬೇಡ್ರಿ, ಎಮ್ಮೆ ಹಾಲು ಹಸು ಹಾಲು ಅನ್ಬೇಡ್ರಿ. ಮತ್ತಿದು ಇದು ಹಾಲು ಬಂದಿದೆ. ಇದು ಇದು ಕಾರ್ನ್ ಫ್ಲೋರ್. ಇದಕ್ಕೆ ಒಂದು ಬೌಲ ಸಕ್ಕರೆ ಹಾಕೋತೀನಿ. ಮತ್ತು ಬೀಜನ ರುಬ್ಬಿ ತೆಗೆದು ಸೋಸ್ಕೊಂಡಿಟ್ಟಿರ್ತಕ್ಕಂಥ ಇದು ಚರಟ, ಇದನ್ನು ಗಿಡಗಳಿಗೆ ಹಾಕೋಬೋದು. ಯಾವುದಾದ್ರೂ ನಮ್ಮದು ಗಿಡಗಳಿಗೆ ಗೊಬ್ಬರದ ಥರ ಉಪಯೋಗ ಆಗ್ತದೆ ಇದು ಬೀಜದ ಚರಟ ನೋಡ್ರಿ ಇದು. ಇದನ್ನು ಚೆಲ್ಲಲೂಬಹುದು, ಗಿಡ ಗಿಡಗಳು ಇರಲಾರ್ದವರು ಚೆಲ್ಲಬಹುದು ಡಸ್ಟ್ಬಿನ್ಗೆ. ಇಲ್ಲ ಗಿಡಗಳು ಪಾಟ್ ಪಾಟ್ಗಳಿಗೆ ಅದು ಹಾಕೋತೀನಿ ಅಂತಂದ್ರೆ ಪಾಟ್ಗಳಿಗೆ ಹಾಕೋಬೋದು. ಇದನ್ನು ನಾನು ನಮ್ಮ ಮನೆ ಮುಂದೆ ಗಿಡ ಅದಾವ, ಗಿಡಗಳಿಗೆ ಹಾಕಿಬಿಡ್ತೀನಿ. ನೋಡಿ ಫ್ರೆಂಡ್ಸ, ಇಲ್ಲೊಂದು ಕಡಾಯಿನ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಹಾಕೊಂಡ್ಬಿಡ್ತೀನಿ. ಕರ್ಬೂಜ ಹಣ್ಣಿನಿಂದ ಜಾಮು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಜಾಮು ಹೆಂಗೆ ಬರ್ತದ ಅಂತ ನೋಡಿ ನೋಡಕ್ರಂತ. ನೋಡಿ ಫ್ರೆಂಡ್ಸ, ಇದು ಇದೇನು ರಸ ತಕ್ಕೊಂಡಿದ್ನಲ್ರಿ ಹಣ್ಣಿನೊಳಗಿಂದ, ಅದಕ್ಕೇನೆ ಒಂದು ಎರಡು ಚಮಚದಷ್ಟು ಕಾರ್ನ್ ಫ್ಲವರ್ ಹಾಕ್ಕೊಂಡು ಗಂಟು ಆಗ್ಲಾರ್ದಂಗೆ ಕಲಸ್ಕೊಂಡು ತೊಗೊಂಡ್ಬಿಡ್ತೀನಿ. ಅದಕ್ಕೆ ಇದಕ್ಕೆ ಹಾಕಕ್ಕೆ, ಜಾಮಿಗೆ ಹಾಕಕ್ಕೆ.
ಒಳ್ಳೆ ಕಲರ್ ಬರ್ತೈತೆ ನೋಡ್ರಿ ಇದಕ್ಕೆ. ಒಂದು ಸ್ವಲ್ಪನೂ ಗಂಟು ಉಳಿಲಾರ್ದಂಗೆ ಕಲಿಸ್ಕೋಬೇಕು ಇದನ್ನು. ಇದು ನೋಡಿ ಕುದೀತಾ ಇದೆ. ಹಿಂಗೆ ಕೈ ಆಡ್ತಾ ಇರಬೇಕು ಇದನ್ನು. ಮೀಡಿಯಮ್ ಉರಿಯಲ್ಲೇ ಕುದಿಸ್ಕೋಬೇಕು. ಇದು ಗಟ್ಟಿ ಆಗಬೇಕು. ಕುದ್ದು ಕುದ್ದು ಒಂದು ಅಳತೆಗೆ ನೀರು ಕಡಿಮೆ ಆಗಬೇಕು ಇದ್ರೊಳಗಿಂದು. ಹಿಂಗೆ ಕೈ ಆಡ್ತಾ ಇರ್ಬೇಕು ಇದನ್ನು. ಕಾರ್ನ್ ಫ್ಲೋರ್ ಕಲಿಸ್ಕೊಂಡಂತಂಥದ್ದು ಅದನ್ನು ಹಾಕೊಂಡ್ಬಿಡ್ತೀನಿ ಈಗ. ಮತ್ತು ಇದು ಹಾಲು ಇತ್ತಲ್ರಿ, ಈ ಹಾಲನ್ನು ಹಾಕೊಂಡ್ಬಿಡ್ತೀನಿ. ಅದು ತಳ ಹಿಡಿಲಾರ್ದಂಗೆ ಹಿಂಗೆ ಕೈ ಆಡ್ತಾ ಇರ್ಬೇಕು ನೋಡ್ರಿ. ಕುದ್ದು ಕುದ್ದು ಗಟ್ಟಿ ಆಗಬೇಕಿದು. ಇದಕ್ಕಿನ್ನ ಸಕ್ಕರೆ ಹಾಕ್ಕೋಬೇಕು. ಸಕ್ಕರೆನ ಹಾಕ್ಕೋತೀನಂತ ನೋಡಿ ಫ್ರೆಂಡ್ಸ. ಇದು ಕುದ್ದು ಕುದ್ದು ಗಟ್ಟಿ ಆಯಿತು. ಇದಕ್ಕೆ ಒಂದು ಬೌಲ ಸಕ್ಕರೆ ಹಾಕೋತೀನಿ. ಸ್ವಲ್ಪ ಅಳಸಾಗ್ತೈತಿ ಈಗ. ಗಟ್ಟಿ ಇದ್ದಿದ್ದು ಹೊಳ್ಳೆ ನೀರು ಬಿಡೋಕೆ ಸ್ಟಾರ್ಟ್ ಆಗ್ತೈತಿ. ಆದರೆ ಮತ್ತೆ ಸಕ್ಕರೆ ಪಾಕ ಬಂತಂತಂದ್ರೆ ಮತ್ತೆ ಗಟ್ಟಿ ಆಗ್ತೈತಿ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ, ಯಾಕಂದರೆ ಹಣ್ಣೊಳಗೂ ಸ್ವಲ್ಪ ಸಿಹಿ ಅಂಶ ಇದ್ದೇ ಇರ್ತದೆ. ನೋಡಿರಿ, ಇದಕ್ಕೆ ನಾನೀಗ ಒಂದು ಚಮಚದಷ್ಟು ಏಲಕ್ಕಿ ಪುಡಿನ, ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡ್ಬಿಟ್ಟೆ. ನೋಡಿರಿ, ಫೈನಲಿ ಈ ಸ್ಟೇಜಿಗೆ ಬಂತು ಹಲ್ವಾ, ಕರ್ಬೂಜ ಹಣ್ಣಿನ ಹಲ್ವಾ. ಆಗಲೇ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೆ ನಾನು, ಅದು ಕ್ಯಾಮ್ರಾ ಆಫ್ ಇತ್ತು. ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡೆ. ಒಟ್ಟು ಕೈ ಬಿಡಲಾರ್ದ ಗ್ಯಾಸನ್ನು ಸಿಮ್ ಒಳಗೆ ಇಟ್ಕೊಂಡು ಹಂಗೆ ತಿರುಗುತ್ತಾ ಇರ್ಬೇಕು ನೋಡ್ರಿ. ಸ್ವಲ್ಪ ಕೈ ಬಿಟ್ಟೆ ನಾ ಮಧ್ಯಕ್ಕೆ, ಅದು ಕಾರ್ನ್ ಫ್ಲೋರ್ ಏನು ಇರ್ತದಲ್ರಿ ಅದು ಸ್ವಲ್ಪ ಹಿಂಗೆ ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಈಗ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಂಡ್ಬಿಡ್ತೀನಿ ಸ್ವಲ್ಪ.
ನೋಡ್ರಿ, ಹಿಂಗೆ ಬಂತು ಕರ್ಬೂಜ ಹಣ್ಣಿನ ಹಲ್ವಾ. ಜ್ಯೂಸು, ಪಾನಕ, ಆಮೇಲೆ ಸ್ಮೂದಿ ಮಾಡ್ಕೊಂಡು ಕುಡ್ದಿರ್ಬೋದು. ಇದು ಒಂಥರ ಹೊಸ ಟೈಪ್ ಅಂಥೇಳಿ ಪ್ರಯತ್ನ ಮಾಡಿದೆ ನಾನು. ನೋಡ್ರಿ ಹೆಂಗೆ ಬಂದದ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಕಲರ್ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ ಇದು. ನಾನು ಯಾವುದು ಕಲರ್ ಆ್ಯಡ್ ಮಾಡಿಲ್ಲ, ಏನೂ ಇಲ್ಲ. ಹಣ್ಣು, ಸಕ್ಕರೆ, ಕಾರ್ನ್ಫ್ಲೋರು, ಸ್ವಲ್ಪ ತುಪ್ಪ, ಲಾಸ್ಟ್ಗೆ ಏಲಕ್ಕಿ ಪೌಡ್ರು ಮತ್ತು ಡ್ರೈ ಫ್ರೂಟ್ಸ್ ಅಷ್ಟು ಅಷ್ಟೇ ನೋಡಿರಿ. ಎರಡು ಹಣ್ಣಿಂದಿದು, ಎರಡು ಹಣ್ಣಿಗೆ ಒಂದು ಬೌಲ್ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಈಗ ಇದು ಗಟ್ಟಿ ಆಯ್ತು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ಸರ್ವ್ ಮಾಡಿ ತೋರಿಸ್ತೀನಿ ನಾನು. ಸ್ವಲ್ಪ ಆರ್ಲಿದು ಈ ಹದಕ್ಕೆ ಬಂದತ್ ನೋಡ್ರಿ. ಇದು ತಳ ಹಿಡಿಯೋ ಚಾನ್ಸಸ್ ಇರ್ತದೆ. ಕೈನ ಬಿಡಬಾರ್ದು ಒಟ್ಟಿಗೆನ, ಕೈ ಬಿಡಲಾರ್ದನ ತಿರುಗ್ತಾ ಇರ್ಬೇಕಂಗೆ. ಇದು ಕರಬೂಜ ಹಣ್ಣಿನ ಹಲ್ವಾ ನೋಡ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಹೆಂಗೆ ಬಂದದ ಅಂತ ಕಮೆಂಟ್ ಒಳಗೆ ಹೇಳ್ರಿ. ನಾನು ಈ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ಫೈನಲಿ ಕರ್ಬೂಜ ಹಣ್ಣಿನ ಹಲ್ವಾ ಈ ರೀತಿಯಾಗಿ ಬಂದದ ನೋಡ್ರಿ, ಗಟ್ಟಿ ಗಟ್ಟಿಯಾಗಿ. ಈಗ ಆರ್ಯದಿದು ಕಡಾಯಿ, ಹಲ್ವಾನೂ ಆರ್ಯದ, ಟೇಸ್ಟಿ ಅಂತೂ ಭಾರಿ ಆಗ್ಯದ ನೋಡ್ರಿ ಕರ್ಬೂಜ ಹಣ್ಣಿನ ಹಲ್ವಾ. ಇಲ್ಲೊಂದು ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ ನಾನು ನೋಡ್ರಿ. ಈ ರೀತಿಯಾಗಿ ಬಂದದ ಕರ್ಬೂಜ ಹಣ್ಣಿನ ಹಲ್ವಾ. ನೀವು ಒಂದು ಸರ್ತಿ ಮನೆಯೊಳಗೆ ಟ್ರೈ ಮಾಡಿರಿ. ನಾ ಮಾಡಿದ್ದು ಹೆಂಗಾಗ್ಯದ ಅಂತ. ಜಾಮರ ಅನ್ಬೋದು ಅಥವಾ ಹಲ್ವಾರ ಅನ್ಬೋದು. ಗಟ್ಟಿ ಅಂತೂ ಬಂದದ ಒಟ್ಟಿಗೆ. ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ಹಿಂಗೆ ಡ್ರೈ ಫ್ರೂಟ್ಸ್ನ ಹಾಕೊಂಡ್ಬಿಡೋದು. ನೋಡಿರಿ, ನೀವು ಟ್ರೈ ಮಾಡಿರಿ ಒಂದು ಸರ್ತಿ ಮನೆಯೊಳಗೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ನೋಡಿ ಫ್ರೆಂಡ್ಸ್, ನಾನು ಕರ್ಬೂಜ ಹಣ್ಣಿಂದು ರಸ ತಕ್ಕೊಂಡು ಹಲ್ವಾ ಮಾಡಿದ್ನಲ್ರಿ, ಈ ರೀತಿಯಾಗಿ ಸ್ಲೈಸ್ ಬಂದದದು. ನಾನು ಈ ತಟ್ಟೆಗೆ ಹಾಕ್ಕೊಂಡು ಸೆಟ್ ಆಗೋಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇಷ್ಟು ಚಂದ ಬಂದದ ನೋಡಿರಿ ಕರ್ಬೂಜ ಹಣ್ಣಿನ ಹಲ್ವಾ ಅಥವಾ ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಅದರದ್ದೆಲ್ಲ ಪಲ್ಪ್ ತಕ್ಕೊಂಡು, ಬೀಜನ ತಕ್ಕೊಂಡು, ಬೀಜನ ರುಬ್ಬಿ ಹಾಕಿ ಅದರಿಂದ ಹಾಲು ತಕ್ಕೊಂಡು ಮಾಡಿದ್ದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ ಅದು. ಸೆಟ್ ಆಗೋಕ್ಕೆ ಇಟ್ಟಿದ್ದೆ ನಾನು, ಎಷ್ಟು ಚೆನ್ನಾಗಿ ಬಂದಿದೆ ನೋಡ್ರಿ. ನೋಡ್ರಿ ಯಾವ ಥರ ವಡೆ ವಡೆ ಆಗಿದೆ ಇದು ಹಲ್ವಾ ಅಥವಾ ಬರ್ಫಿ ಹಣ್ಣಿನಿಂದ ಮಾಡಿದ್ದು, ಕರ್ಬೂಜ ಹಣ್ಣಿನಿಂದ ಮಾಡಿದ್ದು. ಜ್ಯೂಸು ಸ್ಮೂದಿ ಮಾಡ್ಕೊಂಡು ಕುಡಿತೀವಿ. ಈ ಥರ ಒಂದು ಸರ್ತಿ ಪಲ್ಪನ್ನು ತಕ್ಕೊಂಡು ರುಬ್ಕೊಂಡು ಸೋಸ್ಕೊಂಡು ಸಕ್ಕರೆ ಹಾಕ್ಕೊಂಡು ಬರ್ಫಿ ಅಥವಾ ಹಲ್ವಾ ಮಾಡ್ಬೋದು ನೋಡ್ರಿ. ಕರ್ಬೂಜ ಹಣ್ಣಿಂದ ಎಷ್ಟು ಮಸ್ತ್ ಬಂದದ ನೋಡ್ರಿ ಈಗ, ಸೂಪರ್ ಸೂಪರಾಗಿ ಬಂದದ. ನಮ್ಮ ಮನೆಯವ್ರಿಗೆ ತಿನ್ನೋಕೆ ಕೊಟ್ಟಿದ್ದೆ ನಾನು, ಸೂಪರ್ ಐತಂತ ಹೇಳಿದ್ರು ಅವ್ರು. ನೀವು ಒಂದು ಸರ್ತಿ ಮನೆಯಲ್ಲೇ ಟ್ರೈ ಮಾಡಿರಿ.